Cycle of education, we learn that life moves on. Deepak came here, he did this because he educated. Today he is not there, but the work he did carries on, and the cycle of life moves on. That's the first education we get, and that's the thing that he has done to make sure that children, our next generation, grow. Our country should grow immaterial of caste and creed. It should grow to educate and grow to learn, to nurture. One of the best things people can do is nurture our next generation, and that's what he did. Thank you.
ಈ ಮಗ ದೀಪಕ್ ಅನ್ನೋರು ನಮ್ಮ ಮನೇಲೇ ಚಿಕ್ಕ ವಯಸ್ಸಿಂದ ನಮ್ಮ ಮನೇಲೇ ಬೆಳೆದು, ನಮ್ಮ ತಾತ ಅವರು ಲೇಟ್ ಪ್ರೊಫೆಸರ್ KV Iyer ಅಂತ ಕನ್ನಡ ಲೇಖನಿಗಳು, ಶಾಂತಳಾ, ರೂಪದರ್ಶಿ, ಅತ್ಯಂತ ಪುಸ್ತಕಗಳು ಬರ್ತಾರೆ ನಮ್ಮ ತಾತ.
ತಾತ ಅವ್ರ ಹತ್ರನೇ ಅವ್ರು ಕಲ್ತಿದ್ದು.
Brain and brawn should go simultaneously. ಒಂದು ಮನುಷ್ಯನಿಗೆ ಒಂದು ದೇಹ ಇದ್ರೆ ಮಾತ್ರ ಸಾಲದು, ಬುದ್ಧಿನೂ ಇರಬೇಕು ಅಂತ. ಆದ್ರಿಂದ ನಮ್ಮ ತಂದೆಯವ್ರ ಹತ್ರನೇ ಕಲ್ತಿರೋದು ಏನೋ, ಕಲ್ತು ಇದನ್ನ ಒಂದು ಮುನ್ನೇರಿಸ್ಬೇಕು ಅಂತ ಅವನಿಗೊಂದು ಕನಸು. ಯಾಕಂದ್ರೆ ಎಲ್ಲರಿಗೂ ಒಂದು ಒಳ್ಳೆ ಎಜುಕೇಶನ್ ಕೊಟ್ಟು, ಎಜುಕೇಶನ್ ಅಂದ್ರೆ ಬರೀ ಡಿಗ್ರಿ ಇಟ್ಕೊಂಡ್ರೆ
ಮಾತ್ರ ಪ್ರಯೋಜನ ಇಲ್ಲ. The mind should be
educated. ಚೆನ್ನಾಗಿ ಬಂದು ಎಲ್ಲರಿಗೂ ಒಳ್ಳೆ ಎಜುಕೇಶನ್ ಇದ್ರೆ ಒಂದು ಗ್ರಾಮದಲ್ಲಿ ಊರು ಚೆನ್ನಾಗಾಗತ್ತೆ, ದೇಶನೂ ಚೆನ್ನಾಗಾಗತ್ತೆ. ಆದ್ರಿಂದ ಇವತ್ತೊಂದು ಶುರು ಮಾಡಿದ್ದಾರೆ ಇವರು. ಬಹಳ ಅತ್ಯಂತ ಒಂದು ಒಳ್ಳೆ ಕೆಲಸ ಅಂತ ಹೇಳ್ಬೇಕು. ನಾನು ಬಹಳ ಖುಷಿ ಪಡ್ತಾ ಇದ್ದೀನಿ, ನಮ್ಮ ತಾಯಿ ತಂಗಿ ಮಗ ಇದೊಂದು ಶುರು ಮಾಡಿದ್ದಾನೆ ಅಂತ. ಎಲ್ಲರಿಗೂ ಒಂದು ಒಳ್ಳೆ ಇದು ಕೊಟ್ಟು, ಎಜುಕೇಶನ್ ಕೊಟ್ಟು, ಅದು ಒಳ್ಳೆ ಬುದ್ಧಿವಂತರಾಗಿ ಚೆನ್ನಾಗಿ ದೇಶವನ್ನು ಮುಂದಕ್ಕೆ ತರಬೇಕು ನಮ್ಮ ಭಾರತ ದೇಶ ಅಂತ. ಅದಕ್ಕೋಸ್ಕರ ನಾನು ಇಲ್ಲಿ ಮುಕ್ತಾಯ ಮಾಡ್ತಾ ಇದ್ದೀನಿ.